ಯಾಕೆ ನಡುಗಿದೆ ತಾಯೇ ಭೂಮಿ ನಡುರಾತ್ರಿಯಲಿ, ಯಾಕೆ ನಡುಗಿದೆ ತಾಯೇ ಭೂಮಿ ನಡುರಾತ್ರಿಯಲಿ, ಜಗದೇಕ ಪೊಡವಿಗೊಡೆಯನ ರಾಣಿ ಪರಮ ಕಲ್ಯಾಣಿ, ಯಾಕೆ ನಡುಗಿದೆ? ಗುರು ಹಿರಿಯರನು ಕಂಡು ಮುರುಕಿಸುವ ಮೋರೆಯನು ಅರಮತಿಗೆ ಬಂದಂಗ ಭಾಷೆಗಳ ಮಾಡಿ, ಚರಣ ಕೆರಗದ ಮನುಜರು ಇರಬಾರದೆಂದೆನುತ ಮರಮುರಿದು ಒರಗಿ ಸಾಯಲಿ ಎಂದು ನಡುಗಿದೆಯೇನು, ಯಾಕೆ ನಡುಗಿದೆ? ಉತ್ತು ಮರ ಹೊಟ್ಟೆಯಲಿ ಬಗಳೋ ಶ್ವಾನವು ಹುಟ್ಟಿ ಹೆತ್ತವರ ನಿರ್ಬಂಧಕ್ಕೆ ಕೊಳಗು ಮಾಡಿ, ಅತ್ತೆ ಮಾವರ ಕೀರ್ತಿಯ ಕೊಂಡಾಡುವ ಅಧಮರನು ಹೊತ್ತು ಇರಲಾರೆನೆನುತ ಮತ್ತೆ ನಡುಗಿದೆಯೇನು, ಯಾಕೆ ನಡುಗಿದೆ? ಕಳ್ಳತನವನು ಕಲಿತು ಕಾಲೋಚಿತವ ಕೇಳ್ದು ಸುಳ್ಳು ಮಾತುಗಳಾಡಿ ಒಡಲ ಪೊರೆದು ಕೊಳ್ಳಿದೆವ್ವಗಳಂತೆ ಅಲೆದಾಡುತ್ತಿರುವಂಥ ಸುಳ್ಳು ಮನುಜರ ಹೊರಲಾರೆ ಎಂದು ನಡುಗಿದೆಯೇನು, ಯಾಕೆ ನಡುಗಿದೆ? ಕಲಿಯುಗದಿ ಮುರಹರನ ಸ್ಮರಣೆಯನು ಮಾಡದೆಯೇ ಸಲೆಭಕ್ತಿಯಿಂ ವೇದ ಶಾಸ್ತ್ರವನು ಓದದೆ ಲಲನೆಯರ ಮೇಲೆ ಕಣ್ಣಿಡುವ ಹೊಲೆಯರನು ನಾನೊಲಿದು ಹೊರಲಾರೆನೆಂದು ಮುನಿದು ನಡುಗಿದೆಯೇನು, ಯಾಕೆ ನಡುಗಿದೆ?
ಧರೆಯೊಳಗೆ ಕರ್ಮಿಗಳು ಹೆಚ್ಚಿ ಕವಿತ್ವವ ಕಲಿತು ನರಕುರಿಗಳೆಲ್ಲರೂ ನಡಗೆಟ್ಟರೆಂದು ಗುರುವೇ ಕೇಳಯ್ಯ ಕನಕ ಪ್ರಿಯ ತಿರುಪತಿಯ ಗಿರಿಯಾದಿ ಕೇಶವನೇ ಒಲಿದು ನಿಲ್ಲಿಸಿದ. ಯಾಕೆ ನಡುಗಿದೆ ತಾಯೇ ಭೂಮಿ ನಡು ರಾತ್ರಿಯಲಿ, ಜಗದೇಕ ಪೊಡವೆಗೊಡೆಯನ ರಾಣಿ ಪರಮ ಕಲ್ಯಾಣಿ, ಯಾಕೆ ನಡುಗಿದೆ ತಾಯೇ.